ನಮಸ್ತೆ ಸ್ನೇಹಿತರೆ, ಇವತ್ತು ನಾವು TET English ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಳುವ, ಇಂಗ್ಲೀಷ್ನಲ್ಲಿ ಬರುವಂಥ ಮುಖ್ಯವಾದಂಥ ವಿಚಾರಗಳನ್ನು ತಿಳ್ಕೊಳ್ಳುವ. ಯಾರಿಗೆಲ್ಲ ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಅನ್ನಿಸ್ತದೆ ಅವರು ಕೆಲವೊಂದನ್ನು ನಾವು ಏನು ಮಾಡಬೇಕು, ಮುಖ್ಯವಾಗಿರುವಂಥ ವಿಷಯಗಳನ್ನು ಬರ್ಕೊಂಡು ಅದನ್ನು ಓದ್ಕೊಳ್ಬೇಕು. ನಾನು ಕೂಡ ಅದೇ ರೀತಿಯಲ್ಲಿ ಮಾಡಿಕೊಂಡಿರುವಂಥದ್ದು. ಇಲ್ಲಿ ಮೊದಲಿಗೆ ಕೆಲವೊಂದು ವಿಚಾರಗಳು, ಯಾವೆಲ್ಲ ವಿಚಾರಗಳು ನಮಗೆ ಗೊತ್ತಿರಬೇಕು ಎನ್ನುವಂಥದ್ದು. ಇವಾಗ ಇಂಗ್ಲೀಷ್ನಲ್ಲಿ ನೌನ್ ಅಂದರೆ ಎನ್ನುವಂಥದ್ದು, ನೌನನ್ನು ತಿಳಿಸಿ ಅಥವಾ ನೌನ್ ಅಂದರೆ ಯಾವುದು ಬರ್ತದೆ, ಹೆಸರು ಸೂಚಿಸುವಂಥದ್ದು. ಒಂದು ಪರ್ಸನ್, ಒಬ್ಬ ಪರ್ಸನ್ನ ಬಗ್ಗೆ, ಒಂದು ಪ್ಲೇಸ್ನ ಬಗ್ಗೆ, ಒಂದು ಎನಿಮಲ್ ಬಂದಾಗ, ಒಂದು ಥಿಂಗ್ಸ್ ಅದೆಲ್ಲ ಬಂದಾಗ ಅದು ನೌನ್. ನೌನ್ ಅಂದರೆ ನಾಮಪದ. ಯಾವುದೇ ನಾಮಪದ ಆಗಿರ್ಬೋದು, ಪ್ರಾಣಿ, ಪಕ್ಷಿ, ಆಮೇಲೆ ಒಂದು ವಸ್ತುವಿನ ಹೆಸರು, ಒಂದು ವ್ಯಕ್ತಿಯ ಹೆಸರು, ಒಂದು ವಸ್ತು, ಪ್ಲೇಸಿನ ಹೆಸರು, ಯಾವುದೇ ಒಂದು ಹೆಸರು ಇರ್ತದಲ್ಲ ಅದೆಲ್ಲ ಕೂಡ ನೌನ್, ನಾಮಪದಕ್ಕೆ ಬರ್ತದೆ. ಅದು ನಾಮಪದ ಅಂತ ನೆನಪಲ್ಲಿಟ್ಕೊಳ್ಳಿ. ಇನ್ನು ಪ್ರೊನೌನ್ ಅಂತ ಬಂದಾಗ ಹಿ, ಶಿ ಎಲ್ಲ ಬಂದಾಗ ಅದು ಪ್ರೊನೌನಿಗೆ ಬರ್ತದೆ. ವರ್ಬ್ ಅಂದರೆ ಏನು? ವರ್ಬ್ ಅಂದರೆ ಅದೊಂದು ಕ್ರಿಯೆ, ಆಟ ಆಡುವಂಥದ್ದು, ಊಟ ಮಾಡುವಂಥದ್ದು, ರನ್, ಟೀಚ್, ಈಟ್. ವರ್ಬನ್ನು ತಿಳಿಸಿ ಅಂತ ಹೇಳಿದರೆ ಅಲ್ಲೊಂದು ಕ್ರಿಯೆ ಇರಬೇಕು. ಲೀವ್ ಮಾಡುವಂಥದ್ದು, ಜೀವಿಸುವಂಥದ್ದು, ರನ್ ಮಾಡುವಂಥದ್ದು, ಟೀಚ್ ಮಾಡುವಂಥದ್ದು, ಈಟ್ ಮಾಡುವಂಥದ್ದು ವರ್ಬ್. ಅದನ್ನು ಫಸ್ಟಿಗೆ ನೀವು ನೆನಪಲ್ಲಿ ಇಟ್ಕೊಳ್ಳಿ. ನೌನ್ ಅಂದರೆ ನಾಮಪದ, ಯಾವುದೇ ಹೆಸರಾಗಿರ್ಬೋದು, ಒಂದು ಪರ್ಸನ್ನ ಹೆಸರಾಗಿರ್ಬೋದು, ಒಂದು ಪ್ಲೇಸ್ನ ಹೆಸರಾಗಿರ್ಬೋದು, ಒಂದು ಎನಿಮಲ್ನ ಹೆಸರ ಬಗ್ಗೆ ಆಗಿರ್ಬೋದು, ಇದು ನೌನ್ನ ಬಗ್ಗೆ ನಮಗೆ ಗೊತ್ತಿರಬೇಕಾಗಿರುವಂಥದ್ದು. ಇನ್ನು ಪ್ರೊನೌನ್ ಅಂತ ಬಂದಾಗ ಅಲ್ಲಿ is, he, he is ಎಲ್ಲ ಬರುವಂಥದ್ದು ಪ್ರೊನೌನ್. ವರ್ಬ್ ಅಂತ ಬಂದಾಗ ಕ್ರಿಯೆ. ಇಲ್ಲಿ ಹೆಚ್ಚು ಆಳವಾಗಿ ಹೋಗದಿದ್ರೂ ಕೂಡ ನಾವು ಸ್ವಲ್ಪ ಸ್ವಲ್ಪ ವಿಚಾರವನ್ನು ತಿಳ್ಕೊಂಡ್ರಾಯಿತು. ಇಂಗ್ಲೀಷ್ ನಮಗೆ ಕಷ್ಟ ಅಂತ ಆದಾಗ ನಾವು ಕೆಲವೊಂದು ಮುಖ್ಯವಾದ ವಿಚಾರಗಳನ್ನು ತಿಳ್ಕೊಳ್ಳುವಂಥದ್ದು. ಇಂಗ್ಲೀಷ್ ಸರಿಯಾಗಿ ಬರುವಂಥವರು ಡೀಪಾಗಿ ಅದರೊಳಗೆ ಎಲ್ಲ ವಿಚಾರವನ್ನು ತಿಳ್ಕೊಳ್ತಾರೆ. ಆದರೆ ನಾವು ಸ್ವಲ್ಪ ಸ್ವಲ್ಪ ಆದರೂ ಕೂಡ ನೋಡ್ಕೊಳ್ಬೇಕಾಗ್ತದೆ. ಯಾಕಂದರೆ TET English, TET ಪರೀಕ್ಷೆಯಲ್ಲಿ ಇಂಗ್ಲೀಷ್ ಕಡ್ಡಾಯವಾಗಿ ನಾವು ಅಟೆಂಡ್ ಮಾಡಲೇಬೇಕು. ಕಡ್ಡಾಯವಾಗಿ ಇದನ್ನು ನಾವು ಬರೀಲೇಬೇಕಾಗಿರೋದ್ರಿಂದ ಅದರಲ್ಲಿ ಸ್ವಲ್ಪ ಆದರೂ ಅಂಕವನ್ನು ತಗೊಂಡ್ರೆ ನಮಗೆ ಪಾಸ್ ಅಂಕಗಳು ಸಿಗಲಿಕ್ಕೆ ಸಹಾಯ ಆಗ್ತದೆ ಎನ್ನುವ ದೃಷ್ಟಿಯಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು ನಾವು ಪ್ರಯತ್ನ ಮಾಡುವ. ನಮಗೆ ಎಲ್ಲ ಕೂಡ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಥವಾ ಎಲ್ಲವನ್ನು ಓದಿದರೆ ಅರ್ಥ ಆಗೋದಿಲ್ಲ ಅಂತಾದರೆ ಅರ್ಥ ಆಗುವಂಥದ್ದನ್ನು ಮಾತ್ರ ನಾವು ಓದ್ತಾ ಹೋಗುವ ಸ್ನೇಹಿತರೆ. ಪ್ರೊನೌನ್ ಅಂತ ಆಯ್ತಲ್ವಾ. ಇನ್ನು ವರ್ಬ್ ಅಂತ ಬಂದಾಗ ಕ್ರಿಯೆ ಅಂತ ಗೊತ್ತಾಯ್ತು ನಿಮಗೆ, ರನ್, ಟೀಚ್, ಈಟ್ ಎನ್ನುವಂಥದ್ದು. ಇನ್ನು ನಾವು ಇದರಲ್ಲಿ ಕಲಿಬೇಕಾಗಿದ್ದು ಇಂಡಕ್ಟಿವ್ ಮೆಥಡ್ ಮತ್ತು ಡಿಡಕ್ಟಿವ್ ಮೆಥಡನ್ನು ಕೇಳ್ತಾರೆ. ಅಂದರೆ ನಾವು ಕನ್ನಡದಲ್ಲಿ ಯಾವುದನ್ನು ಓದಿದ್ದೇವೆ, ಅನುಗಮನ ಪದ್ಧತಿ ಮತ್ತು ನಿಗಮನ ಪದ್ಧತಿ, ಅದುವೇ ಇಂಡಕ್ಟಿವ್ ಮತ್ತು ಡಿಡಕ್ಟಿವ್. ಇಂಡಕ್ಟಿವ್ ಮೆಥಡ್ ಅಂದರೆ ಅನುಗಮನ ಪದ್ಧತಿ, ಡಿಡಕ್ಟಿವ್ ಮೆಥಡ್ ಅಂದರೆ ನಿಗಮನ ಪದ್ಧತಿ. ಈಗ ಇಂಡಕ್ಟಿವ್ ಮೆಥಡನ್ನು ಬರೆದವರು, ಅನುಗಮನ ಪದ್ಧತಿಯನ್ನು ಬರೆದವರು ಫ್ರಾನ್ಸಿಸ್ ಬೇಕನ್, ನಿಗಮನ ಪದ್ಧತಿಯನ್ನು ಬರೆದು ಅರಿಸ್ಟಾಟಲ್. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ವ್ಯಾಕರಣಕ್ಕೆ ಅಂದರೆ ಗ್ರಾಮರಿಗೆ ಸಂಬಂಧಪಟ್ಟಂತೆ ಗ್ರಾಮರ್ ಓದಲಿಕ್ಕೆ ನಮಗೆ ಅನುಕೂಲವಾಗಿರುವಂಥ ಒಂದು ಪದ್ಧತಿ ಅಂದರೆ ಅದು ಇಂಡಕ್ಟಿವ್ ಮೆಥಡ್, ಅನುಗಮನ ಪದ್ಧತಿ. ಅನುಗಮನ ಬೋಧನೆಯು ಸೂಕ್ತ ವಿಧಾನ ವ್ಯಾಕರಣಕ್ಕೆ.
ಇಲ್ಲಿ ಏನು ಮಾಡ್ತಾರೆ ಅಂದರೆ, ಫಸ್ಟ್ ಎಕ್ಸಾಂಪಲ್ ಕೊಟ್ಟು ನಂತರ ರೂಲ್ಸ್ ಹೇಳುವಂಥದ್ದು. ಮೊದಲು ಉದಾಹರಣೆ, ನಂತರ ನಿಯಮ. ಫಸ್ಟ್ ಎಕ್ಸಾಂಪಲ್, ಇಲ್ಲಿ ಫಸ್ಟ್ ರೂಲ್ಸ್ ಮತ್ತೆ ಎಕ್ಸಾಂಪಲ್ ಕೊಡುವಂಥದ್ದು ಡಿಡಕ್ಟಿವ್ ಮೆಥಡ್ ಅಂತ ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು teacher completely avoiding mother tongue. ಈಗ ನಾವು ಮಕ್ಕಳು ಶಾಲೆಗೆ ಬರ್ತಾರೆ. ಶಾಲೆಗೆ ಬಂದ ಮೇಲೆ ಅಂಗನವಾಡಿ ಅಂತ ಇಟ್ಕೊಳ್ಳುವ, ಅಲ್ಲಿಂದ ಅವರು ಬಂದು ಏನು ಮಾಡ್ತಾರೆ? ಅವರವರ ಮದರ್ ಟಂಗ್, ಯಾವ ಭಾಷೆಯನ್ನು ಮನೆಯಲ್ಲಿ ಮಾತನಾಡ್ತಾರೆ ಅದನ್ನೇ ಬಂದು ಮಾತನಾಡ್ತಾರೆ. ನಾವಾಗ ಏನು ಮಾಡಬೇಕು? ಅದನ್ನು ಮದರ್ ಟಂಗನ್ನು ಟೀಚರ್ ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂದರೆ ಏನು? ಇಲ್ಲಿ ಡೈರೆಕ್ಟ್ ಮೆಥಡ್, ಇಲ್ಲಿ ಮಕ್ಕಳಿಗೆ ಅವರು ಶಾಲೆಯಲ್ಲಿ ಕಲಿಸುವಂತಹ ಭಾಷೆಯನ್ನೇ ಮಾತನಾಡುವಂಥದ್ದು, ಅಂದರೆ ಡೈರೆಕ್ಟ್ ಮೆಥಡ್ ಮಾಡುವಂಥದ್ದು. ಡೈರೆಕ್ಟ್ ಮೆಥಡ್ ಅದೊಂದು old method, direct method. Study of meaning in language while writing ellipsis. Study of meaning in language ಅದು ಸೆಮೆಂಟಿಕ್ ಲಿಂಕರ್ಸ್ ಅಥವಾ ಸೆಮೆಂಟಿಕ್ ಹುರುಳರಿಮೆ ಅಂತ ಹೇಳುವಂಥದ್ದು. ನಾವು study of meaning in language, ಲ್ಯಾಂಗ್ವೇಜ್ನ ಮೀನಿಂಗನ್ನು study ಮಾಡುವಂಥದ್ದು, ಅದು ಅದರೊಳಗಿರುವಂಥ ಸಾರವನ್ನು ತಿಳ್ಕೊಳ್ಳುವಂಥದ್ದು, ಸೆಮೆಂಟಿಕ್ ವರ್ಡ್ಸ್ ತಿಳ್ಕೊಳ್ಳುವಂಥದ್ದು, ಸೆಮೆಂಟಿಕ್ ಲಿಂಕರ್ ಅಂತ ಹೇಳ್ಬೋದು. ಆವಾಗ ರೈಟಿಂಗ್ ಇನ್ ಎಲಿಪ್ಸಸ್, ಈಗ ಒಂದು ಏನಾದರೂ ಒಂದು ಬರಿತಾ ಇದ್ದೇವೆ ಅಂತಾದರೆ ಆವಾಗ ನಮಗೆ ಅದು ಬೇಕು. Language is a primarily, ಈಗ ಪ್ರಾಥಮಿಕವಾಗಿ ಭಾಷೆ ಅಂದರೆ ಏನು? ಭಾಷೆ ಅಂದರೆ ಮಾತನಾಡುವಂಥದ್ದು. ಫಸ್ಟಿಗೆ ಭಾಷೆ ಅಂತ ಬರುವಂಥದ್ದು speech. Language is the primarily speech. Brainstorming technique. Brainstorming technique ಯಾವುದು? Brainstorming technique written expression, written ಬರವಣಿಗೆಯ ಕೌಶಲ್ಯ ಇದೆಯಲ್ಲ, ರಿಟನ್ ಎಕ್ಸ್ಪ್ರೆಷನ್, ಅದು ಬ್ರೈನ್ ಸ್ಟ್ರೋಮಿಂಗ್ ಟೆಕ್ನಿಕ್ಕಿಗೆ ಬರುವಂಥದ್ದು. ಬ್ರೈನ್ ಸ್ಟ್ರೋಮಿಂಗ್ ಟೆಕ್ನಿಕ್ ಅಂದರೆ ನಾವು ಈಗ ನಾವು ಹೇಳ್ತೇವೆ ನೋಡಿ, ಮನಸ್ಸನ್ನು ಖರ್ಚು ಮಾಡುವಂಥದ್ದು, ನಮ್ಮ ಮೈಂಡನ್ನು ಖರ್ಚು ಮಾಡಬೇಕು. ಮೈಂಡ್ ಖರ್ಚು ಮಾಡಿದರೆ ಮಾತ್ರ ಅದು ನಮಗೆ ಬರೀಲಿಕ್ಕೆ ಸಾಧ್ಯ. ಅಲ್ಲಿ ಬರವಣಿಗೆ ಕೌಶಲ್ಯ ಆಗಬೇಕು ಅಂತಾದರೆ ನಾವು ನಮ್ಮ ತಲೆಯನ್ನು ಉಪಯೋಗಿಸ್ಕೊಳ್ಬೇಕಲ್ವಾ? Brainstorming technique is a written expression ಅಂತ ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ವಿಶ್ಲೇಷಣೆ ನಿರ್ಣಯ, Diagnostic test is used memorise the content of text book. Diagnostic test ವಿಶೇಷಣ ನಿರ್ವಹಣೆಯನ್ನು ಮಾಡುವಂಥದ್ದು, ನಿರ್ಣಯ ಮಾಡುವುದು. ಡಯಾಗ್ನೋಸ್ಟಿಕ್ಸ್ ಅಂದರೆ memorise the content of text book, text ಬುಕ್ಕಿನ ಒಂದು ಕಂಟೆಂಟನ್ನು ನೆನಪಲ್ಲಿ ಇಟ್ಕೊಳ್ಳಿಕ್ಕೆ ಡಯಾಗ್ನೋಸ್ಟಿಕ್ ಟೆಸ್ಟ್ ಯೂಸ್ ಮಾಡುವಂಥದ್ದು. ಕ್ವಿಕ್ ಕಾಂಪ್ರಿಹೆನ್ಷನ್ ಅಂತ ಹೇಳುವಂಥದ್ದು ಸಮಗ್ರತೆ. ಟೆಕ್ಸ್ಟ್ ಬುಕ್ ಅದು ಯಾವಾಗ ಅಂತ ಹೇಳಿದರೆ, mother of text book tongue be use to teaching English. Mother tongue ಯಾವಾಗ ಟೀಚಿಂಗ್ ಇಂಗ್ಲೀಷ್ ಮಾಡುವಾಗ ಅಂತಹ ಸಂದರ್ಭದಲ್ಲಿ ಕ್ವಿಕ್ ಕಾಂಪ್ರಿಹೆನ್ಷನ್ ಉಪಯೋಗಿಸಿಕೊಳ್ಳುವಂಥದ್ದು. ಸರ್ಕ್ಯುಲಮ್ ಅಂತ ಹೇಳಿದ್ರೆ ಅದೊಂದು ಅಕ್ಯುರೆಸಿ, ಪಠ್ಯ ಕ್ರಮದಲ್ಲಿ ಸರ್ಕ್ಯುಲ್ ಆಗುವಂಥದ್ದು. ಡಯಾಗ್ನೋಟಿಕ್ ಟೆಸ್ಟ್ ಯಾವಾಗ ಮಾಡ್ತಾರೆ? ನಮ್ಮ ಇದು ಎಷ್ಟು ಜ್ಞಾನ ಸಂಪಾದನೆ ಮಾಡಿದೆ, ಮೆಮೊರಿ ಕಂಟೆಂಟ್, ನಮ್ಮ ಮೆಮೊರೀಸ್ ಎಷ್ಟು ತಗೊಂಡಿದೆ ಎನ್ನುವಂಥದ್ದನ್ನು ಡಯಾಗ್ನೋಟಿಕ್ ಟೆಸ್ಟನ್ನು ಮಾಡುವಂಥದ್ದು. ಇವಿಷ್ಟು ವಿಚಾರವನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವ. ಸ್ನೇಹಿತರೆ, ಯಾರಿಗೆಲ್ಲ ಇಂಗ್ಲೀಷ್ ತುಂಬಾ ಕಷ್ಟ ಆಗ್ತದೆ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ವಿಚಾರಗಳನ್ನು ತಿಳಿತಾ ಹೋಗುವ, ತಿಳಿದಿರುವಂಥ ವಿಚಾರವನ್ನು ಸರಿಯಾಗಿ ತಿಳಿತಾ ಹೋಗುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.